ಸಾವಿರದ ಏಳ್ನೂರ ಎಪ್ಪತ್ತ ಎಂಟರಲ್ಲಿ ಬೆಳಗಾವಿ ಜಿಲ್ಲೆಯ ಕಾಕತಿ ಅನ್ನೋ ಹಳ್ಳಿಯಲ್ಲಿ Kitturu Rani Chennamma ಅವರು ಜನಿಸ್ತಾರೆ. ಆನಂತರ ಸಾವಿರದ ಏಳ್ನೂರ ತೊಂಬತ್ತ ಮೂರರಲ್ಲಿ ದೇಸಾಯಿ ಮನೆತನದ ರಾಜ ಮಲ್ಲಸರ್ಜ ದೇಸಾಯಿಯವರನ್ನ ವಿವಾಹವಾಗ್ತಾರೆ. ಸಾವಿರದ ಎಂಟುನೂರ ಹದಿಮೂರರಲ್ಲಿ ಮರಾಠ ಪೇಶ್ವೆ ವಿಶ್ವಾಸಘಾತವನ್ನ ಎಸಗಿ ಮಲ್ಲಸರ್ಜ ದೇಸಾಯಿಯನ್ನ ಸೆರೆ ಹಿಡಿದು ಪುಣೆಯಲ್ಲಿ ಬಂಧಿಸುತ್ತಾರೆ. ಮೂರು ವರ್ಷಗಳ ನಂತರ ಅಂದ್ರೆ ಸಾವಿರದ ಎಂಟುನೂರ ಹದಿನಾರರಲ್ಲಿ ಮಲ್ಲಸರ್ಜ ದೇಸಾಯಿ ಬಿಡುಗಡೆಗೊಂಡು ಕಿತ್ತೂರಿಗೆ ವಾಪಸ್ಸಾಗುವಂತಹ ದಾರಿಯಲ್ಲಿ ಮಾರ್ಗ ಮಧ್ಯದಲ್ಲಿಯೇ ಕೊನೆಯುಸಿರನ್ನ ಎಳಿತಾರೆ. ಆ ನಂತರದಲ್ಲಿ ಇಡೀ ಕಿತ್ತೂರಿನ ಜವಾಬ್ದಾರಿಯನ್ನ Rani Chennamma ತನ್ನ ಹೆಗಲ ಮೇಲೆ ಇರಿಸ್ಕೊಳ್ತಾಳೆ. ಮಲ್ಲಸರ್ಜನ ಮರಣದ ನಂತರದಲ್ಲಿ ಉತ್ತರಾಧಿಕಾರಿಯಾಗಲು ಗಂಡು ಮಕ್ಕಳು ಇಲ್ಲ ಅನ್ನುವಂತಹ ಕಾರಣವನ್ನ ಒಡ್ಡಿ ಬ್ರಿಟಿಷರು ಕಿತ್ತೂರನ್ನ ಕಬಳಿಸುವಂತಹ ಯೋಚನೆಯನ್ನ ಮಾಡಿರ್ತಾರೆ. ಇದನ್ನ ಅರಿತಂತಹ Kitturu Rani Chennamma ಸಾವಿರದ ಎಂಟುನೂರ ಇಪ್ಪತ್ತ ನಾಲ್ಕು ಸೆಪ್ಟೆಂಬರ್ ಹನ್ನೊಂದರಂದು ಶಿವಲಿಂಗ ರುದ್ರಸರ್ಜ ಮಾಸ್ತಮರಡಿಗೌಡರ ಪುತ್ರ ಶಿವಲಿಂಗಪ್ಪನನ್ನ ದತ್ತು ಪಡಿತಾರೆ. ಈ ದತ್ತು ಪ್ರಕ್ರಿಯೆಯನ್ನ ಆ ಸಂದರ್ಭದಲ್ಲಿ ಧಾರವಾಡದ ಕಲೆಕ್ಟರ್ ಆಗಿದ್ದ ಹಾಗೂ ಬ್ರಿಟಿಷ್ ಏಜೆಂಟ್ ಆಗಿದ್ದಂತಹ ತ್ಯಾಕರೆ ವಿರೋಧಿಸ್ತಾನೆ.